ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ಭಗವಾನ್ ಶಿವನು ಮತ್ತು ಪಾರ್ವತಿ ದೇವಿಯು ಕೈಲಾಸ ಪರ್ವತದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಅದೇ ಸಮಯದಲ್ಲಿ ನಾರದ ಮುನಿಗಳು ಅಲ್ಲಿಗೆ ಹೋಗುತ್ತಾರೆ. ನಂತರ ಭಗವಾನ್ ಶಿವನಿಗೆ ನಮಸ್ಕರಿಸುತ್ತಾರೆ. ಆಗ ಭಗವಾನ್ ಶಿವನು ನಾರದ ಮುನಿಗಳನ್ನು ಸ್ವಾಗತಿಸುತ್ತಾ, ಓ ನಾರಾಯಣ ಭಕ್ತ ದೇವರ್ಷಿ ನಾರದರೇ, ಕೈಲಾಸಕ್ಕೆ ನಿಮಗೆ ಸ್ವಾಗತ. ಹೇಳಿ, ಇಂದು ಯಾವ ಉದ್ದೇಶಕ್ಕಾಗಿ ನಿಮ್ಮ ಆಗಮನ? ಖಂಡಿತವಾಗಿಯೂ ನೀವು ಯಾವುದೋ ಮಹತ್ವದ ವಿಷಯವನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಪ್ರಭು, ಇಂದು ನಾನು ನಿಮ್ಮ ಬಳಿಗೆ ಯಾವುದೇ ಸುದ್ದಿಯನ್ನು ತಂದಿಲ್ಲ. ಬದಲಾಗಿ ನಾನು ನನ್ನ ಮನಸ್ಸಿನಲ್ಲಿ ಮೂಡಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಯಲು ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ನನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ದೂರ ಮಾಡಿ ಎಂದು ಕೇಳುತ್ತಾರೆ. ನಾರದ ಮುನಿಗಳ ಮಾತನ್ನು ಕೇಳಿದ ಭಗವಾನ್ ಶಿವನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ನಿಮ್ಮಂತಹ ಜ್ಞಾನಿಯು ಬಯಸುವ ಆ ಪ್ರಶ್ನೆಗಳು ಯಾವುವು? ದಯವಿಟ್ಟು ಆ ಪ್ರಶ್ನೆಗಳನ್ನು ನನಗೆ ತಿಳಿಸಿ. ನಾನು ಖಂಡಿತವಾಗಿಯೂ ನಿಮಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಆಗ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಇಂದು ನಾನು ಭೂಲೋಕದಲ್ಲಿ ಸಂಚರಿಸುತ್ತಿದ್ದಾಗ ಅನೇಕ ಮಹಿಳೆಯರು Shiva purana ವನ್ನು ಪಾಠಿಸುತ್ತಿರುವುದನ್ನು ಮತ್ತು ನಿಮ್ಮನ್ನು ಭಕ್ತಿಯಿಂದ ಪೂಜಿಸುವುದನ್ನು ನೋಡಿದೆ. ಉತ್ತಮ ಗುಣಗಳಿಂದ ಕೂಡಿದ ಪತಿಯನ್ನು ಬಯಸುವ ಎಲ್ಲ ಮಹಿಳೆಯರು ನಿಮಗೆ ಜಲವನ್ನು ಅರ್ಪಿಸುತ್ತಿದ್ದರು. ಸೋಮವಾರ ಉಪವಾಸವಿದ್ದು ವ್ರತವನ್ನು ಆಚರಿಸುತ್ತಿದ್ದಾರೆ. ನಿಮ್ಮನ್ನು ಪರಮೇಶ್ವರ ರೂಪದಲ್ಲಿ ಪೂಜಿಸುತ್ತಿದ್ದಾರೆ. ಪ್ರಭು, ನಿಮ್ಮ ಹಾಗೂ ಪಾರ್ವತಿ ದೇವಿಯ ಜೋಡಿಯು ಈ ಮೂರು ಲೋಕಗಳಲ್ಲಿ ಅನಂತ ಕಾಲದಿಂದಲೂ ಪ್ರಖ್ಯಾತವಾಗಿದೆ ಎಂಬುದು ಎಷ್ಟು ಸತ್ಯವೋ, ನಿಮ್ಮ ಹಾಗೆಯೇ ಆ ಮಹಿಳೆಯರು ಕೂಡ ತಮ್ಮ ಗಂಡನೊಂದಿಗೆ ಏಳೇಳು ಜನ್ಮಗಳು ಜೊತೆಯಾಗಿರಬೇಕೆಂದು ಪೂಜಿಸುತ್ತಿದ್ದಾರೆ. ಆದರೆ ಇಂದು ನಾನು ಒಂದು ವಿಚಿತ್ರ ಘಟನೆಯನ್ನು ನೋಡಿದೆ. ಅದೇನೆಂದರೆ, ಕೆಲವು ಮಹಿಳೆಯರು ತಮ್ಮ ಗಂಡನಿಗೆ ಮೋಸ ಮಾಡಿ ಬೇರೆ ಪುರುಷರೊಂದಿಗೆ ಅನೈತಿಕ ಸಂಬಂಧವನ್ನು ಬೆಳೆಸುತ್ತಿದ್ದರು. ಇದನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಮೂರು ಪ್ರಶ್ನೆಗಳು ಮೂಡಿವೆ. ಪ್ರಭು, ನನ್ನ ಮೊದಲ ಪ್ರಶ್ನೆ ಏನೆಂದರೆ, ಯಾವ ಶಾಪದ ಕಾರಣದಿಂದ ಮಹಿಳೆಯರು ಬೇರೆ ಪುರುಷನೊಂದಿಗೆ ಸಂಬಂಧವನ್ನು ಬೆಳೆಸುತ್ತಾರೆ? ಹಾಗೆ ನನ್ನ ಎರಡನೆಯ ಪ್ರಶ್ನೆ ಏನೆಂದರೆ, ಗಂಡನಿಗೆ ಮೋಸ ಮಾಡುವ ಮಹಿಳೆಯರಿಗೆ ಏನಾಗುತ್ತದೆ? ಮತ್ತು ನನ್ನ ಮೂರನೇ ಪ್ರಶ್ನೆ ಏನೆಂದರೆ, ಪತಿಯಲ್ಲದೆ ಬೇರೆ ಪುರುಷರೊಂದಿಗೆ ಸಂಬಂಧವನ್ನು ಬೆಳೆಸುವುದರಿಂದ ಮಹಿಳೆಯರಿಗೆ ಯಾವ ಪಾಪ ಅಂಟಿಕೊಳ್ಳುತ್ತದೆ ಎಂದು ನಾರದರು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ನಾರದ ಮುನಿಗಳೇ, ನೀವು ಇಡೀ ಸ್ತ್ರೀ ಜಾತಿಯ ಕಲ್ಯಾಣಕ್ಕಾಗಿ ಮಹತ್ವಪೂರ್ಣ ಪ್ರಶ್ನೆಗಳನ್ನು ಕೇಳಿದ್ದೀರಿ. ಈ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ನಾನು ನಿಮಗೆ ಒಂದು ಕಥೆಯ ಮೂಲಕ ನೀಡುತ್ತೇನೆ. ನೀವು ಈ ಕಥೆಯನ್ನು ತುಂಬ ಗಮನವಿಟ್ಟು ಕೇಳಬೇಕು. ಆಗ ಮಾತ್ರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ನಾನು ಈ ಕಥೆಯನ್ನು ಗಮನವಿಟ್ಟು ಕೇಳುತ್ತೇನೆ, ದಯವಿಟ್ಟು ಕಥೆಯನ್ನು ಪ್ರಾರಂಭಿಸಿ ಎಂದು ಕೇಳುತ್ತಾರೆ. ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಭಗವಾನ್ ಶಿವನು ನಾರದ ಮುನಿಗಳಿಗೆ ಹೇಳುತ್ತಾರೆ, ನಾರದ ಮುನಿಗಳೇ, ಒಂದು ಕಾಲದಲ್ಲಿ ಬ್ರಹ್ಮದೇವನು ಸೃಷ್ಟಿ ನಿರ್ಮಾಣದ ಕಾರ್ಯವನ್ನು ಆರಂಭಿಸಿದಾಗ ಮಹಿಳೆಯ ರಚನೆಯನ್ನು ಮಾಡಲು ಅವರಿಗೆ ಹಲವಾರು ವರ್ಷಗಳ ಕಾಲ ಅಭ್ಯಾಸ ಮಾಡಿ ಪ್ರತಿ ಅಂಗ ಮತ್ತು ಅದರ ಆಂತರಿಕ ಗುಣಗಳನ್ನು ರಚಿಸಬೇಕಾಯಿತು. ಅವಳ ಮನಸ್ಸನ್ನು ಅತ್ಯಂತ ಸಂಕೀರ್ಣ ರೀತಿಯಲ್ಲಿ ನಿರ್ಮಿಸಲಾಗಿತ್ತು. ಆದ್ದರಿಂದ ಮಹಿಳೆಯರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ. ಅವಳಲ್ಲಿ ಸೌಮ್ಯತೆ ಮತ್ತು ನಿಷ್ಠುರದ ಗುಣಗಳನ್ನು ಅವರಲ್ಲಿ ತುಂಬಿದರು. ಅದೇ ರೀತಿ ಬ್ರಹ್ಮದೇವನು ತನ್ನ ದೇಹದಿಂದಲೇ ಒಬ್ಬ ಮಗಳನ್ನು ಸೃಷ್ಟಿಸಿದನು. ಅವಳೇ ಅಹಲ್ಯ. ಈ ಅಹಲ್ಯಗೆ ಸಿಕ್ಕಿದ ಶಾಪದ ಕಾರಣದಿಂದಲೇ ಇಂದು ಅನೇಕ ಮಹಿಳೆಯರು ಬೇರೆ ಪುರುಷರೊಂದಿಗೆ ಅನೈತಿಕ ಸಂಬಂಧವನ್ನು ಬೆಳೆಸುತ್ತಿದ್ದಾರೆ. ಈ ಅಹಲ್ಯ ಕಥೆಯಲ್ಲೇ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತವೆ. ನಾರದ ಮುನಿಗಳೇ, ದೇವಿ ಅಹಲ್ಯ ಅತ್ಯಂತ ಸುಂದರ ಮತ್ತು ಗುಣವಂತ ಮಹಿಳೆಯಾಗಿದ್ದಳು. ಅವಳಿಗೆ ಯಾವಾಗಲೂ ಹದಿನಾರು ವರ್ಷದ ಸುಂದರ ಕನ್ಯೆಯಾಗಿರಬೇಕು ಮತ್ತು ಅವಳ ಸೌಂದರ್ಯ ಎಂದಿಗೂ ಕಡಿಮೆಯಾಗಬಾರದು ಎಂಬ ವರವಿತ್ತು. ಒಂದು ದಿನ ಬ್ರಹ್ಮದೇವನು ಅವಳನ್ನು ಶಿಕ್ಷಣ ಪಡೆಯಲು ಮಹರ್ಷಿ ಗೌತಮರ ಆಶ್ರಮಕ್ಕೆ ಕಳುಹಿಸುತ್ತಾರೆ. ಅಹಲ್ಯ ಎಷ್ಟು ಸುಂದರವಾಗಿದ್ದಳೆಂದರೆ ಇಡೀ ಪ್ರಪಂಚದ ದೇವತೆಗಳು ಮತ್ತು ದಾನವರು ಅವಳನ್ನು ತಮ್ಮ ಹೆಂಡತಿಯನ್ನಾಗಿ ಪಡೆಯಲು ಬಯಸುತ್ತಿದ್ದರು.
ಮಹರ್ಷಿ ಗೌತಮರ ಆಶ್ರಮದಲ್ಲಿ ಅತ್ಯಂತ ಸುರಕ್ಷಿತವಾಗಿ ಶಿಕ್ಷಣ ಪಡೆದ ನಂತರ ಋಷಿ ಗೌತಮರು ಅವಳನ್ನು ಬ್ರಹ್ಮದೇವನ ಬಳಿಗೆ ಹಿಂದಿರುಗಿಸಲು ಬಯಸಿದಾಗ ಅವರ ಮನಸ್ಸಿನ ಪವಿತ್ರತೆಯನ್ನು ನೋಡಿ ಬ್ರಹ್ಮದೇವನು ಗೌತಮ ಮಹರ್ಷಿಗಳಿಗೆ ಹೇಳುತ್ತಾರೆ, ನಿಮ್ಮಂತಹ ಯೋಗ್ಯ ವರನು ಇಡೀ ಜಗತ್ತಿನಲ್ಲೇ ಇಲ್ಲ ಎಂದು ಬ್ರಹ್ಮದೇವನು ಅಹಲ್ಯೆಯ ಮದುವೆಯನ್ನು ಗೌತಮ ಋಷಿಗಳ ಜೊತೆ ಮಾಡುತ್ತಾರೆ. ಮದುವೆಯ ನಂತರ ಅಹಲ್ಯ ಒಂದು ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಹೋಗುತ್ತಾಳೆ. ಆ ಸಮಯದಲ್ಲಿ ಇಂದ್ರದೇವನು ಅದೇ ಮಾರ್ಗದಲ್ಲಿ ಸಂಚರಿಸುತ್ತಿರುವಾಗ ಅಹಲ್ಯಾಳ ಸೌಂದರ್ಯವನ್ನು ಕಂಡು ಮಾರು ಹೋಗುತ್ತಾನೆ. ಆಕೆಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಲು ಬಯಸುತ್ತಾನೆ. ಇಂದ್ರನಿಗೆ ಅವಳ ವಿವಾಹವು ಋಷಿ ಗೌತಮರೊಂದಿಗೆ ಆಗಿದೆ ಎಂದು ತಿಳಿದಾಗಲೂ ಅವನು ಅವಳನ್ನು ಪಡೆಯಲು ಅವಳ ಹಿಂದೆ ಬೀಳುತ್ತಾನೆ. ಅವನು ಪ್ರತಿದಿನ ಅವಳನ್ನು ನೋಡಲು ಅಡಗಿಕೊಂಡು ಅವಳನ್ನು ಹಿಂಬಾಲಿಸಲು ಪ್ರಾರಂಭಿಸಿದನು. ಅವನು ಗೌತಮ ಋಷಿ ಮತ್ತು ದೇವಿ ಅಹಲ್ಯಾಳ ಎಲ್ಲ ಚಟುವಟಿಕೆಗಳನ್ನು ತಿಳಿದುಕೊಂಡನು. ನಂತರ ಒಂದು ದಿನ ಚಂದ್ರನ ಬಳಿಗೆ ಹೋಗುತ್ತಾನೆ. ನಾರದ ಮುನಿಗಳೇ, ಯಾವ ವ್ಯಕ್ತಿಯೇ ಆಗಲಿ ತನ್ನ ಸ್ನೇಹಿತನನ್ನು ಆಯ್ಕೆ ಮಾಡುವಾಗ ಮೊದಲು ಅವನ ಆಚಾರ ವಿಚಾರಗಳು ಒಂದೇ ಆಗಿರುತ್ತವೆ. ಉದಾಹರಣೆಗೆ, ಕಳ್ಳನ ಸ್ನೇಹಿತ ಕಳ್ಳನೇ ಆಗುತ್ತಾನೆ ಮತ್ತು ಸಂತನ ಸ್ನೇಹಿತ ಸಂತನೇ ಆಗುತ್ತಾನೆ. ನಂತರ ಒಂದು ದಿನ ಇಂದ್ರ ಮತ್ತು ಚಂದ್ರ ಇಬ್ಬರೂ ಸೇರಿ ಒಂದು ಯೋಚನೆಯನ್ನು ರೂಪಿಸಿದರು. ಅದರ ಪ್ರಕಾರ ಒಂದು ರಾತ್ರಿ ಇಂದ್ರದೇವನು ಋಷಿ ಗೌತಮರ ವೇಷದಲ್ಲಿ ಅಹಲ್ಯಾಳ ಬಳಿಗೆ ಹೋಗುತ್ತಾನೆ ಮತ್ತು ಚಂದ್ರನು ಈ ಅಪಾಯಕಾರಿ ಕೆಲಸದಲ್ಲಿ ಅವನಿಗೆ ಸಹಾಯ ಮಾಡುತ್ತಾನೆ. ನಾರದ ಮುನಿಗಳೇ, ಚಂದ್ರನು ಕೂಡ ತನ್ನ ಗುರುಗಳಿಗೆ ಮೋಸ ಮಾಡಿದ್ದನು. ಇದರ ಕಾರಣವೇನೆಂದರೆ ಚಂದ್ರನ ಗುರು ದೇವಗುರು ಬೃಹಸ್ಪತಿ. ಒಮ್ಮೆ ಚಂದ್ರನು ಶಿಕ್ಷಣ ಪಡೆಯಲು ಬೃಹಸ್ಪತಿಯ ಬಳಿಗೆ ಹೋಗಿದ್ದನು. ಅಲ್ಲಿ ಚಂದ್ರನು ಬೃಹಸ್ಪತಿಯ ಪತ್ನಿ ತಾರಾಳ ಸೌಂದರ್ಯಕ್ಕೆ ಮೋಹಿತನಾದನು ಮತ್ತು ಅವಳನ್ನು ಪ್ರೀತಿಸಲು ಪ್ರಾರಂಭಿಸಿದನು. ಇದರ ನಂತರ ತಾರಾ ಚಂದ್ರನೊಂದಿಗೆ ಹೊರಟು ಹೋದಳು ಮತ್ತು ಬೃಹಸ್ಪತಿಯನ್ನು ತೊರೆದಳು. ಇದರ ಫಲವಾಗಿ ಚಂದ್ರನಿಗೂ ಶಾಪ ಸಿಕ್ಕಿತು. ಒಂದು ದಿನ ಇಂದ್ರನು ಗೌತಮ ಋಷಿಯ ವೇಷದಲ್ಲಿ, ಚಂದ್ರನು ಕೋಳಿಯ ರೂಪದಲ್ಲಿ ಮಧ್ಯರಾತ್ರಿಯ ವೇಳೆ ಗೌತಮ ಮಹರ್ಷಿ ಮನೆಯ ಬಳಿ ಬಂದು ಚಂದ್ರನು ಕೋಳಿಯಂತೆ ಕೂಗುತ್ತಾನೆ. ಮಲಗಿದ್ದ ಗೌತಮ ಮುನಿಗಳು ಬೆಳಗಾಗಿದೆ ಎಂದು ಭಾವಿಸಿ ತಕ್ಷಣ ಎದ್ದು ಗಂಗಾ ಸ್ನಾನಕ್ಕೆಂದು ಹೊರಡುತ್ತಾರೆ. ಇನ್ನೊಂದೆಡೆ ಗೌತಮ ಮುನಿಗಳು ಹೊರಡುತ್ತಿದ್ದಂತೆ ಇಂದ್ರದೇವನು ಗೌತಮ ಮುನಿಗಳಂತೆ ಅಹಲ್ಯಾಳ ಬಳಿ ಬರುತ್ತಾನೆ. ಆಗ ದೇವಿ ಅಹಲ್ಯ ಕೇಳುತ್ತಾಳೆ, ಸ್ವಾಮಿ, ನೀವು ಈಗಷ್ಟೇ ಸ್ನಾನ ಮಾಡಲು ಹೋಗಿದ್ದೀರಿ, ಮತ್ತೆ ಇಷ್ಟು ಬೇಗ ಏಕೆ ಬಂದಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಗೌತಮ ಮುನಿಗಳ ರೂಪದಲ್ಲಿದ್ದ ಇಂದ್ರನು ಹೇಳುತ್ತಾನೆ, ದೇವಿ, ನನ್ನ ಮನಸ್ಸಿನಲ್ಲಿ ಕಾಮವಾಸನೆ ಜಾಗೃತಗೊಂಡಿದೆ. ನೀನು ಅದನ್ನು ಶಾಂತಗೊಳಿಸು. ನಂತರ ನಾನು ಸ್ನಾನ, ಪೂಜೆ ಮುಂತಾದ ಕಾರ್ಯಗಳನ್ನು ಮಾಡಲು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಅಹಲ್ಯ ಹೇಳುತ್ತಾಳೆ, ಸ್ವಾಮಿ, ಈಗ ಬೆಳಗ್ಗೆಯಾಗಿದೆ. ಈ ಸಮಯದಲ್ಲಿ ಕಾಮಕ್ರೀಡೆ ಮಾಡುವುದು ಸರಿಯಲ್ಲ ಎಂದು ಹೇಳುತ್ತಾಳೆ. ಆಗ ಗೌತಮ ಮುನಿಗಳ ರೂಪದಲ್ಲಿದ್ದ ಇಂದ್ರನು ಹೇಳುತ್ತಾನೆ, ದೇವಿ, ನೀನು ನನ್ನ ಪತ್ನಿ. ಗಂಡನ ಬಯಕೆಯನ್ನು ಪೂರೈಸುವುದು ಹೆಂಡತಿಯ ಧರ್ಮ ಎಂದು ಹೇಳುತ್ತಾನೆ. ಇನ್ನೊಂದೆಡೆ ಋಷಿ ಗೌತಮರು ಸ್ನಾನ ಮಾಡಲು ಗಂಗಾ ತೀರಕ್ಕೆ ಹೋದಾಗ ಎಷ್ಟೇ ಸಮಯ ಕಳೆದರೂ ಅಲ್ಲಿ ಯಾರೂ ಕಾಣಿಸಲಿಲ್ಲ. ಹೆಚ್ಚು ಕಾಲ ಕತ್ತಲಾಗೇ ಇದೆ. ಎಲ್ಲವೂ ಆಶ್ಚರ್ಯವಾಗಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ಮನೆಗೆ ಹಿಂದಿರುಗುತ್ತಾನೆ. ಗೌತಮ ಮುನಿಗಳು ತನ್ನ ಮನೆಗೆ ತಲುಪಿದ ನಂತರ ಅವರಂತೆಯೇ ವೇಷ ಧರಿಸಿದ ಇನ್ನೊಬ್ಬ ವ್ಯಕ್ತಿ ತಮ್ಮ ಪತ್ನಿಯೊಂದಿಗೆ ಭೋಗವಿಲಾಸ ಮಾಡುತ್ತಿರುವುದನ್ನು ನೋಡಿದರು. ಋಷಿ ಗೌತಮರನ್ನು ನೋಡಿ ಅಹಲ್ಯ ಮತ್ತು ದೇವೇಂದ್ರ ಆಶ್ಚರ್ಯಚಕಿತರಾದರು ಮತ್ತು ನಾಚಿಕೆಯಿಂದ ಇಬ್ಬರು ತಲೆ ತಗ್ಗಿಸಿ ತಮ್ಮ ವಸ್ತ್ರಗಳನ್ನು ಧರಿಸಿಕೊಂಡರು. ಆಗ ಗೌತಮ ಋಷಿಗಳು ತಮ್ಮ ಪತ್ನಿಯ ಈ ಸ್ಥಿತಿಯನ್ನು ನೋಡಿ ತುಂಬ ಕೋಪ ಬಂತು. ಆಗ ಅವರು ಹೇಳುತ್ತಾರೆ, ಓ ದುಷ್ಟಸ್ತ್ರೀ, ಇಂದು ನೀನು ನಿನ್ನ ಪತಿವ್ರತ ಧರ್ಮವನ್ನು ಭಂಗಗೊಳಿಸಿದ್ದೀಯಾ. ಇದೇ ಕ್ಷಣದಲ್ಲಿ ನಾನು ನಿನ್ನನ್ನು ತ್ಯಜಿಸುತ್ತಿದ್ದೇನೆ. ನಿನಗೆ ನಿನ್ನ ಪತಿ ಮತ್ತು ಅನ್ಯಪುರುಷನ ನಡುವೆ ಯಾವುದೇ ವ್ಯತ್ಯಾಸ ಅನ್ನಿಸಲಿಲ್ಲವೇ? ನೀನು ಇಂತಹ ಅಸಹ್ಯಕರ ಮತ್ತು ಸಾಮಾಜಿಕವಾಗಿ ನಿಂದನೆಯ ಕೆಲಸವನ್ನು ಮಾಡಿದ್ದೀಯಾ. ಇಂದು ನಾನು ನಿನಗೆ ಮತ್ತು ಇಡೀ ಸ್ತ್ರೀಜಾತಿಗೆ ಈ ಶಾಪವನ್ನು ನೀಡುತ್ತಿದ್ದೇನೆ.
ನೀವು ಎಂದಿಗೂ ನಿಮ್ಮ ಕಾಮವಾಸನೆಯನ್ನು ಶಮನಗೊಳಿಸಲು ಸಾಧ್ಯವಾಗುವುದಿಲ್ಲ. ಯಾವಾಗಲೂ ಭೋಗವಿಲಾಸದ ಆಸೆಯಿಂದ ನಿಮ್ಮ ಧರ್ಮವನ್ನು ಮರೆಯುತ್ತೀರಿ ಎಂದು ಶಾಪ ಕೊಡುತ್ತಾನೆ. ಆಗ ಅಹಲ್ಯ ತನ್ನ ಗಂಡನ ಪಾದಗಳ ಮೇಲೆ ಬಿದ್ದು ಕ್ಷಮೆ ಕೇಳುತ್ತಾಳೆ. ಅದಕ್ಕೆ ಗೌತಮ ಮುನಿಗಳು ಅಹಲ್ಯಗೆ ಹೇಳುತ್ತಾರೆ, ಅಹಲ್ಯ, ಇಂದು ನೀನು ಕೇವಲ ನಿನ್ನ ಪತಿವ್ರತ ಧರ್ಮವನ್ನು ಭಂಗಗೊಳಿಸಿದ್ದಲ್ಲದೆ ನೀನು ಒಬ್ಬ ಗುರುವಿಗೆ ಭೀಕರ ಅವಮಾನವನ್ನು ಮಾಡಿದ್ದೀಯ. ಇದರಿಂದ ಮುಕ್ತಿ ಪಡೆಯುವುದು ಅಸಾಧ್ಯ ಎಂದು ಹೇಳಿ ಅಹಲ್ಯಗೆ ಕಲ್ಲಾಗುವಂತೆ ಶಾಪವನ್ನು ನೀಡಿದರು. ಅದೇ ಸಮಯದಲ್ಲಿ ಗೌತಮ ಮುನಿಗಳು ದೇವೇಂದ್ರ ಮತ್ತು ಚಂದ್ರನನ್ನು ನೋಡಿದಾಗ ಅವರಿಬ್ಬರಿಗೂ ಮಹರ್ಷಿಯ ಕೋಪವನ್ನು ನೋಡಿ ತಮ್ಮ ನಿಜ ರೂಪದಲ್ಲಿ ಬಂದು ಮಹರ್ಷಿಯ ಪಾದಗಳಿಗೆ ಬಿದ್ದು ಅಳಲಾರಂಭಿಸಿದರು. ಆದರೆ ಗೌತಮ ಋಷಿ ತಮ್ಮ ಕಮಂಡಲದಲ್ಲಿ ನೀರನ್ನು ಹಿಡಿದು ಇಂದ್ರನಿಗೆ ಮತ್ತು ಚಂದ್ರನಿಗೆ ಶಾಪ ನೀಡಿದರು. ಯಾವ ಸ್ತ್ರೀ ಯೋನಿಯ ಆಸೆಯಿಂದ ನೀನು ಇಂದು ಇಂತಹ ಅಸಹ್ಯಕರ ಕೆಲಸವನ್ನು ಮಾಡಿದ್ದೀಯೋ, ಇದರ ಪರಿಣಾಮವಾಗಿ ನಿನ್ನ ದೇಹದ ಮೇಲೆ ಸಾವಿರಾರು ಯೋನಿಗಳು ಉದ್ಭವಿಸುತ್ತವೆ ಎಂದು ಶಾಪ ನೀಡುತ್ತಾನೆ. ಅದೇ ಸಮಯದಲ್ಲಿ ಅಹಲ್ಯ ತನ್ನ ದಿವ್ಯ ಶಕ್ತಿಯಿಂದ ತನ್ನ ತಂದೆ ಬ್ರಹ್ಮನನ್ನು ಕರೆಯುತ್ತಾಳೆ. ಆಗ ಬ್ರಹ್ಮನೊಂದಿಗೆ ಎಲ್ಲ ದೇವಾನುದೇವತೆಗಳು ಅಲ್ಲಿಗೆ ಬರುತ್ತಾರೆ. ಅವರು ಆಗಿದ್ದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಗೌತಮ ಮುನಿಗಳು ಈಗಾಗಲೇ ಶಾಪ ನೀಡಿದ್ದರು. ಈ ಎಲ್ಲ ವಿಷಯಗಳು ದೇವತೆಗಳಿಗೆ ತಿಳಿದಾಗ ಅವರು ಋಷಿ ಗೌತಮರಲ್ಲಿ ಕ್ಷಮೆ ಕೇಳುತ್ತಾರೆ. ಅವರೆಲ್ಲರೂ ಅಹಲ್ಯಾಳ ಶಾಪ ವಿಮೋಚನೆಯ ಸಮಯವನ್ನು ಕೇಳುತ್ತಾರೆ. ಅದಕ್ಕೆ ಗೌತಮ ಮುನಿಗಳು ಹೇಳುತ್ತಾರೆ, ತ್ರೇತಾಯುಗದಲ್ಲಿ ಶ್ರೀಹರಿಯ ಅವತಾರವಾದ ರಾಮನು ಬರುವನು ಮತ್ತು ಈ ಶಿಲಾಮಯ ಮೂರ್ತಿಯನ್ನು ಕಾಲಿನಿಂದ ಸ್ಪರ್ಶಿಸಿದ ನಂತರವೇ ಅವಳು ಈ ಪಾಪದಿಂದ ಮುಕ್ತಳಾಗುತ್ತಾಳೆ. ಅಲ್ಲಿಯವರೆಗೆ ಆಕೆಯು ಮಾಡಿದ ತಪ್ಪಿನಿಂದಾಗಿ ಅವಳು ನರಕವನ್ನು ನರಕಯಾತನೆಯನ್ನು ಅನುಭವಿಸಲೇಬೇಕೆಂದು ಹೇಳುತ್ತಾನೆ. ಇನ್ನೊಂದೆಡೆ ದೇವೇಂದ್ರನ ದೇಹದ ಮೇಲೆ ಸಾವಿರಾರು ಯೋನಿಗಳು ಕಾಣಿಸಿಕೊಂಡಾಗ ಎಲ್ಲ ದೇವತೆಗಳು ಅವನನ್ನು ನೋಡಿ ನಕ್ಕು ಅಪಹಾಸ್ಯ ಮಾಡಲು ಪ್ರಾರಂಭಿಸಿದರು. ಆಗ ದೇವೇಂದ್ರನೊಂದಿಗೆ ಎಲ್ಲ ದೇವತೆಗಳು ಗೌತಮ ಮುನಿಗಳಿಗೆ ಈ ಶಾಪದ ಪರಿಹಾರವನ್ನು ಕೇಳುತ್ತಾರೆ.
ಆಗ ಗೌತಮ ಮುನಿ ಎಲ್ಲರ ಗೌರವವನ್ನು ಕಾಯ್ದುಕೊಂಡು ಈ ಎಲ್ಲ ಯೋನಿಗಳನ್ನು ಕಣ್ಣುಗಳನ್ನಾಗಿ ಬದಲಾಯಿಸಿದರು. ಈ ಕಥೆಯನ್ನು ಮುಗಿಸಿದ ನಂತರ ಭಗವಾನ್ ಶಿವನು ನಾರದ ಮುನಿಗಳಿಗೆ ಹೇಳುತ್ತಾರೆ, ನಾರದ ಮುನಿಗಳೇ, ಈಗ ನಿಮಗೆ ಅರ್ಥವಾಯಿತಲ್ಲವೇ ಯಾವ ಪಾಪದ ಕಾರಣದಿಂದ ಮಹಿಳೆಯರು ಅನ್ಯ ಪುರುಷನೊಂದಿಗೆ ದೈಹಿಕ ಸಂಬಂಧವನ್ನು ಬೆಳೆಸುತ್ತಾರೆ? ಗಂಡನಿಗೆ ಮೋಸ ಮಾಡುವ ಮಹಿಳೆಗೆ ಏನಾಗುತ್ತದೆ ಮತ್ತು ಗಂಡನಲ್ಲದೆ ಬೇರೆ ಪುರುಷರೊಂದಿಗೆ ಸಂಬಂಧವನ್ನು ಬೆಳೆಸುವುದರಿಂದ ಮಹಿಳೆಗೆ ಯಾವ ಪಾಪ ಅಂಟಿಕೊಳ್ಳುತ್ತದೆ ಎಂದು. ಯಾವ ಪಾಪದ ಕಾರಣದಿಂದ ಮಹಿಳೆಯರು ಪರಪುರುಷರೊಂದಿಗೆ ಸಂಬಂಧವನ್ನು ಬೆಳೆಸುತ್ತಾರೆ ಮತ್ತು ಬೇರೆ ಪುರುಷರೊಂದಿಗೆ ಭೋಗವಿಲಾಸ ಮಾಡಿದರೆ ಅವಳು ಅನೇಕ ವರ್ಷಗಳ ಕಾಲ ನರಕದ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಯಾವ ಮಹಿಳೆ ತನ್ನ ಪತಿವ್ರತ ಧರ್ಮವನ್ನು ಪಾಲಿಸುತ್ತಾಳೋ ಅವಳ ಮೇಲೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಒಂದು ವೇಳೆ ಯಾವುದೇ ಸ್ತ್ರೀ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಈ ಪಾಪವನ್ನು ಮಾಡಿದರೆ ಅವಳು ಘೋರ ನರಕದ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ ಮತ್ತು ಯಾವುದೇ ರೀತಿಯ ವ್ರತ, ತಪಸ್ಸು, ಉಪವಾಸದ ಫಲವು ಅವಳಿಗೆ ದೊರೆಯುವುದಿಲ್ಲ. ಅವಳ ಎಲ್ಲ ಪುಣ್ಯಕರ್ಮಗಳು ಶೂನ್ಯವಾಗುತ್ತದೆ. ನಾರದ ಮುನಿಗಳೇ, ನಿಮ್ಮ ಮೂರನೆಯ ಪ್ರಶ್ನೆಯ ಪ್ರಕಾರ ಪತಿಗೆ ಮೋಸ ಮಾಡಿ ಅನ್ಯಪುರುಷನೊಂದಿಗೆ ಸಂಬಂಧ ಬೆಳೆಸುವ ಸ್ತ್ರೀಯರ ಎಲ್ಲ ಪುಣ್ಯಗಳು ನಾಶವಾಗುತ್ತವೆ ಮತ್ತು ಯಾವ ಪುರುಷರು ಬೇರೆಯವರ ಪತ್ನಿಯೊಂದಿಗೆ ಬಲವಂತವಾಗಿ ಅಥವಾ ಅನಿವಾರ್ಯವಾಗಿ ತಪ್ಪು ಪಾಪಕರ್ಮಗಳನ್ನು ಮಾಡುತ್ತಾರೋ ಅವರು ಕೂಡ ಮರಣದ ನಂತರ ನರಕಕ್ಕೆ ಹೋಗಬೇಕಾಗುತ್ತದೆ. ಯಾವ ಸ್ತ್ರೀ ಅಥವಾ ಪುರುಷರು ತಮ್ಮ ಜೀವನ ಸಂಗಾತಿಯೊಂದಿಗೆ ಮೋಸದ ವರ್ತನೆ ತೋರುತ್ತಾರೋ ಅವರಿಗೆ ಕೂಡ ಅನೇಕ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ನಾರದ ಮುನಿಗಳೇ, ಈಗ ನಾನು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಅದಕ್ಕೆ ದೇವರ್ಷಿ ನಾರದರು ಹೇಳುತ್ತಾರೆ, ಪ್ರಭು, ಇಂದು ನಾನು ಧನ್ಯನಾದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.